ಎಲ್ಲರಿಗೂ ನಮಸ್ಕಾರ. ಬ್ಲಾಗ್ ವಿಡಿಯೋ ಪಾರ್ಟ್ ಫೈವ್ಗೆ ಸ್ವಾಗತ. ಹಂಗ ಕಿರಣ್ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ, ಫೇಸ್ಬುಕ್ದಾಗೂ ಸ್ವಾಗತ. ನೀವು ನೋಡಕತ್ತಿರೋದು ರಾತ್ರಿ ಹೊತ್ತು ಸಿರ್ಸೈಲ್ದಾಗ್ರಿ ನೋಡ್ರಿ. ಈಗ ಒಂದು ದೇವಿಯ ಉತ್ಸವ ನೋಡ್ರಿ. ಇದು ನೋಡ್ರಿ, ರಾತ್ರಿ ಎಲ್ಲಾರು ಮಕ್ಕೊಂಡರು. ಟೈಮ ಬರೋಬ್ಬರಿ ಬಾರ ಆಗೈತ್ರಿ. ನಡ್ರಿ, ಇನ್ನು ಮತ್ತೆ ಮುಂಜಾನೆದ ತೋರಿಸ್ತನು. ಬೆಳಕಾತ್ರಿ. ಬೆಳಕಾದ ಬಳಿಕ ನಾವು ಇವತ್ತು ಎಲ್ಲಿ ಹೋಗುದಪ್ಪ ಅಂದ್ರ ಹೇಮರೆಡ್ಡಿ ಮಲ್ಲಮ್ಮನ ಗುಡಿಗೆ ಮತ್ತ ಸಿದ್ದರಾಮನ ಕೊಳಕ, ಹಂಗ ಕೊನೆಗೆ ಶಿವಾಜಿ ಸ್ಫೂರ್ತಿ ಕೇಂದ್ರಕ್ಕ ಹೊಕ್ಕಿವ್ರಿ.
ನಮಸ್ಕಾರ ರೀ. ಈಗ ನಾವು ಹೊಂಟಿದ್ದೆಲ್ಲಿಪ್ಪ ಅಂದ್ರೆ ಹೇಮರೆಡ್ಡಿ ಮಲ್ಲಮ್ಮನ ಗುಡಿಗೆ ಮತ್ತು ಹಂಗ ಸಿದ್ದರಾಮನ ಕೊಳ ಹತ್ತತ್ರಿ, ಅದನ್ನ ಹೋಗಿ ನೋಡ್ಕೊಂಡ್ ಬರಾಕ್ ಹೊಂಟದೀವು.
ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಿಕಾರ್ಜುನನ ಭಕ್ತೇ ಆಗಿರ್ತಾಳ್ರಿ.
ಹೇಮರೆಡ್ಡಿ ಮಲ್ಲಮ್ಮನ ಗುಡಿಗೆ ಹೊಂಟದಿರಿ. ಇನ್ನೊಂದು ಸ್ವಲ್ಪ ದೂರ ಐತಿ, ಸ್ವಲ್ಪ ಅಂದ್ರೂ ಏನ ಅರ್ಧ ಕಿಲೋಮೀಟರ್ ಇರ್ಬೇಕ್ರಿ. ಹಂಗ ಇಲ್ಲಿ ಅನ್ನ ಪ್ರಸಾದ ಮಾಡಿರ್ತಾರಲ್ಲ ಆಡದಾಗ, ಅವರೆಲ್ಲರೂ ತರ್ತರ್ ಬಿ ಅನ್ನ ಪ್ರಸಾದ ಮಾಡತ್ ಹೇಳ್ತಾರೆ.
ಈಗ ನಾವ್ ಎಲ್ಲಿದೀವಪ್ಪ ಅಂದ್ರ ಹೇಮರೆಡ್ಡಿ ಮಲ್ಲಮ್ಮನ ಗುಡಿ ಮುಂದೆ ಅದೀವ್ರಿ. ಮಲ್ಲಮ್ಮಂದ ಸ್ವಲ್ಪ ಏನ್ರೆ ಕತಿ ನೋಡ್ಬೇಕಂದ್ರ, ಮಲ್ಲಮ್ಮನ ಮದುವೆ ಸಿದ್ದಾಪುರದಲ್ಲಿ ಇರುವಂತಹ ಭರ್ಮಾರೆಡ್ಡಿ ಜೊತೆ ಆಕತ್ರಿ. ಮದುವೆ ಆದ ಬಳಕ ಮಲ್ಲಮ್ಮನ ಅತ್ತಿ ಮಲ್ಲಮ್ಮಗ ಸೊಸಿ ಮತ್ತ ಮಗಳ ಮಾತಿ ಕೇಳಿ ಹಿಂಸೆ ಕೊಡಾಕತ್ತಾಳ್ರಿ. ಮಲ್ಲಿಕಾರ್ಜುನ ಈಗ ಒಬ್ಬ ಸಾಧುವಿನ ವೇಷದಾಗ ಬಂದಿರ್ತಾನು. ಅದನ್ನ ನೋಡ್ಕಿ ತಪ್ಪಾಗಿ ತಿಳ್ಕೊಂಡಂತ ಅತ್ತಿ ಮಲ್ಲಮ್ಮನನ್ನ ಕೊಲ್ಲೋ ಅಂತ ಹೇಳಿ ಕಳಿಸ್ತಾಳ್ರಿ ಬರ್ಮಾರೆಡ್ಡಿಗೆ ಹೇಳಿ. ಅದಕ್ಕ ಕೊಲಾಕ್ ಹೋದ ಬಳಕ ಅವಾಗ ಗೊತ್ತಾಕತ್ರಿ ಅವ ಮಲ್ಲಿಕಾರ್ಜುನ ಸ್ವಾಮಿ ಅದಾನ ಅಂತ ಹೇಳಿ.
ಈಗ ನಾವು ಬಂದಿದ್ದೆಲ್ಲಿಪ್ಪ ಅಂದ್ರೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಗುಡಿ. ಆ, ಪಾಳೆ ಹಚ್ಬೇಕಾಗಿತ್ತು, ಆದ್ರೆ ಪಾಳೆ ಭಾಳ ಅದಾರ ನೋಡ್ರಿ. ಪಾಳೆ ಭಾಳ ಅದಾವ್ರಿ. ಪಾಳೆ ಭಾಳ ಇದ್ದಿದ್ದಕ್ಕೆ ಸುಮ್ಮ ಹೇಮರೆಡ್ಡಿ ದರ್ಶನ ಆಕತ್ತಿಲ್ಲ ಗೊತ್ತಿಲ್ಲ, ಆದ್ರ ಈ ರೀತಿ ಹೋಗ್ಬೇಕಾಗೈತ್ರಿ. ನೋಡ್ರಿ, ನಾ ಇಲ್ಲೇ ನಿಂತ ದರ್ಶನ ತಗೊಂಡಿದಾತ್ರಿ. ಏನ್
ಈಗ ಏನ್ ನೋಡಾಕತ್ತಾರಲ್ಲ, ಇದು ಮಲ್ಲಮ್ಮ ಸ್ವತಃ ಬಿತ್ತನೆ ಮಾಡಿದ ತೋರ್ಸಾತಾರ್ರಿ. ಹಂಗ ಸಾಕ್ಷಾತ್ ಶಿವ ಮಲ್ಲಮ್ಮನಿಗೆ ಆಶೀರ್ವಾದ ಕೊಟ್ಟಿದ್ದು, ಮೈದುನ ಇದ್ದಾವ ಮೂಗುನತ್ ಬಿಡಿದ್ದು, ಮತ್ತ ಹಂಗ ಇಲ್ಲಿ ಎಲ್ಲಾ ದನಕರುಗಳನ್ನ ಕಾಯಕತ್ತಿದ್ರು. ಈಗ ಏನ್ ನೋಡಕತ್ತಾರಲ್ಲ ಈ ಗುಡಿ, ಇಲ್ಲಿ ಮಲ್ಲಮ್ಮ ವಿಭೂತಿಯನ್ನ ಧರಿಸಿದ್ರತ್ತ. ಹಂಗ ಇದೊಂದು ಹೊಂಡ. ಹಂಗ ಇಲ್ಲಿ ಏನ್ ಕಿವಿ ಹಚ್ಚಿ ನೋಡ್ತಾರ ನೋಡ್ರಿ, ಇಲ್ಲಿ ಏನೋ ಕೇಳಿಸತೈತ. ಇದು ನಾಗಪ್ಪನ ಗುಡಿ ರೀ, ಹಿಂಗ ಆಲದ ಗಿಡ. ಹಂಗ ನಾವು ಕೂಡ ಕಿವಿ ಕೊಟ್ಟು ನೋಡಿದ್ವಿ ಕೇಳಿಸತೈತ ಅಲ್ಲಿ, ಆದ್ರೂ ಏನ್ ನಮಗ್ ಕೇಳಿಸಲಿಲ್ಲ.
ನೋಡ್ರಿ, ಇದೇನ್ ಗುಡಿ ನೋಡಾಕತ್ತಾರಲ್ಲ ಹಿಂದ ಹೇಮರೆಡ್ಡಿ ಮಲ್ಲಮ್ಮ ಇಲ್ಲೇ ಆ, ತನ್ನ ವಿಭೂತಿಯನ್ನ ದರ್ಶಿಳತ್ರಿ. ಮತ್ತೆ ಆ ಗುಡಿ ಮ್ಯಾಗ ಬರ್ದಾರ್ರಿ. ನೋಡ್ರಿ, ಇನ್ನ ಇನ್ ಮ್ಯಾಗ ಹೇಮರೆಡ್ಡಿ ಮಲ್ಲಮ್ಮ ದರ್ಶನ ಮುಗಿತ್ರಿ. ಅಂದ್ರ ಎಟ್ ತೋರ್ಸಕ್ಕಾಗತ್ತೆ ಅಟ್ ತೋರ್ಸೈತಿ. ಕೆಲವೊಂದ ಜಾಗಗಳು ಸಂಪೂರ್ಣ ಮಾಹಿತಿ ಇದ್ದವ್ರ ಬೇಕ್ರಿ ಒಬ್ರು. ನಮ್ಗೆ ಎಟ್ ಮಾಹಿತಿ ಆಯ್ತು ಅಟ್ ಕೊಟ್ಟತ್ರಿ. ಇನ್ ಮ್ಯಾಗ ಮತ್ತ ಮುಂದಿನ ಕಡೆ ಹೋಗೋದೈತಿ ನಡ್ರಿ, ಹೊಕ್ಕಿವ್ರಿ. ಇನ್ ಮ್ಯಾಗ ಮುಂದೆ ನಾವು ಎಲ್ಲಿ ಹೋಗ್ಬೇಕಂತ ಪ್ಲಾನ್ ಹಾಕೊಂಡಿದೀವಪ್ಪ ಅಂದ್ರ ಸಿದ್ದರಾಮನ್ ಕೊಳತಾರ. ಸಿದ್ದರಾಮನ್ ಕೊಳ ಅಂದ್ರ ಅಲ್ಲಿ ಹೋದ ಬಳಿಕ ಕತಿ ಏನೈತಿ ಅನ್ನೋದನ್ನ ನೋಡೋಣ್ರಿ, ಹೇಳಕ್ ಪ್ರಯತ್ನ ಮಾಡ್ತಾನು ನಡ್ರಿ. ಈಗ ಸಿದ್ದರಾಮನ್ ಕೊಳಕ ಇಲ್ಲಿದಿಂದ ಮತ್ತ ಬೇಸ ದೂರ ನಡ್ಕೋತ ಹೋಗ್ಬೇಕ್ರಿ.
ಮಲ್ಲಮ್ಮನ ಗುಡಿದಿಂದ ಸಿದ್ದರಾಮನ ಕೊಳಕ್ ಹೋಗುವಾಗ ನಡು ಹಾದ್ಯಾಗ ಹಿಂಗ ಒಂದು ಉಂಗುರ ಕೊಡಕತ್ತ ನಿಂತಿದ್ರಿ. ಅಂದ್ರ ರಾಶಿ ಮ್ಯಾಗ ಉಂಗುರ ಕೊಡ್ತಾರ್ರಿ. ನಮ್ಮ ರಾಶಿ ಯಾವ್ದು ಇರ್ತದೆ ಅದನ್ನ ಅದನ್ನ ನಮ್ಮ ಜೋಡಿದ್ದವ್ರು ತಗೊಂಡ್ರು. ಮತ್ತ ಇದನ್ನ ಎಷ್ಟು ಒಳ್ಳೇದಾಕತಿ ಬಿಡ್ತತಿ ಅವ್ರವ್ರಿಗೆ ಬಿಟ್ಟಿದ್ರಿ, ಅವ್ರವ್ರ ಭಕ್ತಿ ಅವ್ರವ್ರಿಗೆ ಬಿಟ್ಟಿದ್ರಿ.
ನೋಡ್ರಿ, ಈಗ ಸಿದ್ದರಾಮೇಶ್ವರ ಕೊಳಕ ಬಂದದೀವ್ರಿ. ಆ ಇಲ್ಲಿದ ವ್ಯೂ ಚಲೋ ಕಾಣ್ತತಿಲ್ಲ ಗೊತ್ತಿಲ್ಲ, ಆದ್ರೂ ತೋರ್ಸಕ್ ಪ್ರಯತ್ನ ಮಾಡ್ತೀನಿ ನಡ್ರಿ.
ಇದು ನಡೆದಿದ್ದು ಹನ್ನೆರಡನೇ ಶತಮಾನದಾಗ. ಸಿದ್ದರಾಮ ಸೊಲ್ಲಾಪುರದವ. ಅವ ಒಮ್ಮೆ ಹುಡುಗರ ಜೊತೆ ಆಟ ಆಡ್ಕೋತಿದ್ದಾಗ ಮಲ್ಲಯ್ಯ ಅಂತ ಹೇಳಿ ಒಬ್ಬ ಬರ್ತಾನ್ರಿ. ನಾನು ಊರ್ ಸಿರ್ಸೈಲ, ನನಗೆ ಏನಾರೇ ತಿನ್ನಾಕ ಕೊಡು ಅಂತ ಸಿದ್ದರಾಮನನ್ನ ಕೇಳ್ತಾನ್ರಿ.
ನೋಡ್ರಿ, ಸಿದ್ದರಾಮೇಶ್ವರ ಕೊಳಕ ಫಸ್ಟ್ ಟೈಮ್ ರೀ ಕೆಳಗ್ ಬಂದಿದ್ದಂದ್ರ ಗಪ್ರಿ ನಿಮ್ಗೆ ನೀರ್ ತೋರ್ಸ್ತನು.
ಸಿದ್ದರಾಮ ಮನಿಗ್ ಹೋಗಿ ಊಟ ತರ್ತಾನ್ರಿ. ತರುಗೂಡದ ಮಲ್ಲಯ್ಯ ಇರಂಗಿಲ್ಲ. ಎಲ್ಲಿ ಹೋದತ್ ಹುಡುಕ್ಯಾಡ್ತಾನ್ರಿ. ಅವಾಗ ಒಂದ್ ಗುಂಪ ಈ ಸಿರ್ಸೈಲಕ್ ಬರ್ತಿರ್ತೈತ್ರಿ. ಅವ್ರ ಜೋಡೆನು ಕೂಡಿ ಸಿದ್ದರಾಮ ಬರ್ತಾನ್ರಿ ಸಿರ್ಸೈಲಕ್ಕ. ಇಲ್ಲಿ ಬಂದ್ ಬಳಕ ಹುಡುಕ್ಯಾಡ್ತಾನು. ಇಲ್ಲಿ ಕೂಡ ಇಲ್ಲಿ ಮಲ್ಲಯ್ಯ ಕಾಣಂಗಿಲ್ರಿ. ಕಾಣಲ್ಲ ಅಂದ್ ಬಳಕ ಈ ಒಂದು ಕೊಳದ ತ್ಯಾಕ ಬಂದ ಸಿದ್ದರಾಮೇಶ್ವರ ಇಲ್ಲಿದ ಹಾರ್ಬೇಕಂತ ನೋಡ್ತಾನ್ರಿ. ಹಾರೋದ್ರೊಳಗಾಗಿ ಆ ಸಾಕ್ಷಾತ್ ಮಲ್ಲಯ್ಯನ ಬಂದ ಆ ಸಿದ್ದರಾಮನ್ನ ಹಿಡಿತಾನ್ರಿ.
ಈಗ ಸಿದ್ದರಾಮೇಶ್ವರ ಕೊಳ ನೋಡ್ಕೊಂಡ ಇನ್ ಮ್ಯಾಗ ಛತ್ರಪತಿ ಶಿವಾಜಿ ಅವರ ಒಂದು ಮ್ಯೂಸಿಯಂ ತರ ಐತ್ರಿ, ಅದನ್ನ ಹೋಗಿ ಈಗ ನೋಡಕ್ ಹೊಂಟದೇವ್ರಿ. ಈಗ ಛತ್ರಪತಿ ಶಿವಾಜಿ ಸ್ಫೂರ್ತಿ ಅಂದ್ರೆ ಒಂದು ಮ್ಯೂಸಿಯಂ ತರ ಐತ್ರಿ. ಅಂದ್ರ ಒಮ್ಮೆ ಯಾವಾಗಲೂ ಶಿವಾಜಿ ಮಹಾರಾಜರು ಇಲ್ಲಿ ಬಂದ ಮಲ್ಲಿಕಾರ್ಜುನನ ದರ್ಶನ ತಗೊಂಡ ಹೋಗಿರತ್ತೆ.
ಒಮ್ಮೆ ಶಿವಾಜಿ ಮಹಾರಾಜರು ಈ ಒಂದು ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಭೇಟಿ ಕೊಟ್ಟಿರ್ತಾರ. ಅವಾಗ ಒಬ್ಬ ಶತ್ರು ಸೈನ್ಯವು ಶಿವಾಜಿ ಮ್ಯಾಗ ಅಟ್ಯಾಕ್ ಮಾಡ್ತತಿ. ಅಟ್ಯಾಕ್ ಮಾಡಿದ ಬಳಿಕ ಇನ್ನೇನ್ ಮಾಡ್ಬೇಕು ಅಂತ ಗೊತ್ತ ಆಗಂಗಿಲ್ಲ ಶಿವಾಜಿ ಮಹಾರಾಜ್ಗ. ಅವಾಗ ಭ್ರಮರಾಂಬ ದೇವಿ ಪ್ರತ್ಯಕ್ಷಳಾಗಿ ಆ ಶಿವಾಜಿ ಮಹಾರಾಜರಿಗೆ ಒಂದು ಖಡ್ಗ ಕೊಡ್ತಾಳತ್ತ. ಆ ಖಡ್ಗದಿಂದ ಶಿವಾಜಿ ಮಹಾರಾಜ ಹೋರಾಡಿ ಇಲ್ಲಿ ವಿಜಯವನ್ನ ಪಡಿತಾನು. ವಿಜಯವನ್ನ ಪಡೆದ ಬಳಿಕ ಹೈದರಾಬಾದ್ನಿಂದ ಏನ್ ಕಪ್ಪು ರೂಪದಾಗ ಬಂದಿರ್ತತಿ ರೊಕ್ಕ ಅದು ಎಲ್ಲವನ್ನ ಶ್ರೀಶೈಲ ಮಂದಿರಕ್ಕೆ ಅಭಿವೃದ್ಧಿಗೆಂದ ಕೊಟ್ಟು ಹೊಕ್ಕಾನು. ಹಂಗ ಇದನ್ನ ಏನ್ ನೋಡಕತ್ತಿರಲ್ಲ ಈಗ, ಇದು ಮಹಾರಾಷ್ಟ್ರ ಸರ್ಕಾರ ಹೊಸದಾಗಿ ನಿರ್ಮಾಣ ಮಾಡಿರತಕ್ಕಂತ ಇದೊಂದು ಗೋಪುರ ರೀ. ಅಂದ್ರ ಇಲ್ಲಿ ಶಿವಾಜಿ ಮಹಾರಾಜ ಅವಾಗ ಶ್ರೀಶೈಲಕ್ಕೆ ಬಂದಾಗ ಇದ ಒಂದ್ ಜಾಗದಾಗ ವಾಸ ಮಾಡಿದ್ದತ್ತ. ಅದಕ್ಕ ಇದನ್ನ ಮತ್ತ್ ಮರು ನಿರ್ಮಾಣ ಮಹಾರಾಷ್ಟ್ರ ಸರ್ಕಾರ ಮಾಡೈತ್ರಿ. ಹಂಗ ಈ ಒಂದ್ ಜಾಗದಾಗ ಶಿವಾಜಿ ಮಹಾರಾಜಗೆ ಕೊಟ್ಟಂತ ಖಡ್ಗ ಅಂಬಾಭವಾನಿಯ ಒಂದು ರೂಪವನ್ನ ಇಲ್ಲಿ ತೋರಿಸಲಾಗೈತ್ರಿ.
ಹೋಗೋಣ.
ಇನ್ನ ಮತ್ತ ಮರುದಿವ್ಸ ರೀ, ಇನ್ ಮ್ಯಾಗ ನಾವು ಹೋಗುದು ಎಲ್ಲಿಪ್ಪ ಅಂದ್ರ ಪಾತಾಳ ಗಂಗೆಕ್ಕ ಜಳಕಕ್ರಿ. ಈ ಬಾರಿ ನಾವು ಆ ಒಂದು ರೋಪ್ವೇ ಮೂಲಕ ಹೋದಿವ್ರಿ ಪಾತಾಳ ಗಂಗೆಕ. ಒಬ್ರಿಗೆ ಎಂಬತ್ತು ರೂಪಾಯಿ ಟಿಕೆಟ್ ಇರ್ತೈತ್ರಿ. ಪಾಳೆ ಹಚ್ಚಿ ಒಳಗ ಹೋದಿವ್ರಿ. ನೋಡ್ಕೊಂಡ್ ಬರ್ರಿ ಪಾತಾಳ ಗಂಗೆದ ಹೆಂಗಿತ್ತು ಹೆಂಗಿಲ್ಲ ಅನ್ನೋದನ್ನ ಮುಂದೆ ವಿಡಿಯೋದಾಗ ತೋರ್ಸೈತಿ ನೋಡ್ರಿ.
ಮಲಯ ಸಾವಕಾಶ ನಿನ್ನ ಮ್ಯಾಗ ಐತಿ ಮಲಯ ಎಲ್ಲ ಇರುದ.
ಈಗ ನಾವು ಪಾತಾಳ ಗಂಗೆದಾಗ ಬಂದ ಇಲ್ಲಿ ಇಳಿತೀವ್ರಿ. ನಡ್ಕೋತ ಬರ್ಬೇಕಾಗಿತ್ತು, ಆದ್ರ ಸ್ವಲ್ಪ ಗದ್ಲ ಇರ್ತೈತಿ ಅಂತ ಹೇಳಿ ಹಿಂಗ ಈ ಒಂದು ಕೇಬಲ್ ಕಾರ್ ಒಳಗ ಬಂದಿವ್ರಿ. ಹಂಗ ಇಲ್ಲಿ ಪ್ರತಿಯೊಬ್ಬರಿಗೆ ಎಂಬತ್ತು ರೂಪಾಯಿ ಇರ್ತೈತಿ. ಮತ್ತ ಸ್ವಲ್ಪ ಪಾಳೆ ಕಚ್ಚಿ ನಿಂದಿರ್ಬೇಕಾಕತ್ರಿ ಇಲ್ಲಿ.
ಇದ ನೋಡ್ರಿ ಪಾತಾಳ ಗಂಗೆ. ಹಂಗ ಇಲ್ಲಿ ಮುಂದೆ ಅಕ್ಕಮಾದೇವಿ ಹೋಗಾಕ ಬೋಟ್ ಅದಾವ್ರಿ, ಅದ್ರ ಸಂಬಂಧ ಬೋಟ. ನಾವ್ ಇಲ್ಲಿ ಪಾತಾಳ ಗಂಗೆ ಒಳಗ ಜಳಕ ಮಾಡ್ಕೊಂಡ ಇನ್ ಮತ್ತ ಮ್ಯಾಗ ಅದ ಕೇಬಲ್ ಕಾರ್ ಮೂಲಕ ಹೋಗ್ಬೇಕ್ರಿ. ಯಾಕಂದ್ರ ಅಪ್ ಅಂಡ್ ಡೌನ್ ಎಂಬತ್ತು ರೂಪಾಯಿ ತೊಗೊಂಡಿರ್ತಾರ್ರಿ ಅವ್ರು. ಈಗ ಜಳಕ ಮಾಡ್ಕೊಂಡ್ಬಿಟ್ಟ ಮತ್ತ ಹೊಳ್ಳಿ ಹೊಂಟದೇವ್ರಿ. ಅಂದ್ರ ಮತ್ತ ಅದೇ ಒಂದ್ ನಾವ್ ಹೆಂಗ್ ಬಂದಿವ್ರಿ ಹಂಗ ಹೋಗ್ಬೇಕು. ಮತ್ತ್ ಹೋಗಿ ಇನ್ನ ಪಾಳೆ ಕಚ್ಕೊಂಡ್ ನಿಂದ್ರಬೇಕ್ರಿ ಮ್ಯಾಗ ಹೋಗ್ಬೇಕು ಅಂದ್ರುನು. ನೋಡ್ರಿ ಹಿಂಗ ಇರ್ತೈತಿ ಪಾಳೆ ರೀ. ನಾವ್ ಇಲ್ಲಿಗೆ ನೋಡ್ರಿ ಇನ್ನು ಮ್ಯಾಗ ಬಂದ್ ಬಳಕ ಇಲ್ಲಿಗೆ ಈ ಒಂದ್ ಶ್ರೀಶೈಲ ಮಲ್ಲಿಕಾರ್ಜುನದ ವಿಡಿಯೋ ಪಾರ್ಟ್ ಮುಗಿತಾವ್ರಿ. ಇನ್ನು ಮತ್ತೆ ಮುಂದಿನ ವಿಡಿಯೋದಾಗ ಮತ್ತೆ ನಿಮಗೆ ಸಿಗ್ತೇನ್ರಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ. ತಿರುಪತಿಗೆ ಹೋಗಿದ್ದೈತ್ರಿ, ಅದನ್ನು ವಿಡಿಯೋ ಹಾಕಾಕ ಆದ್ರ ಹಾಕ್ತೈತಿ, ನೋಡ್ಕೋತಿರ್ರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ಕೋತ ಇರ್ರಿ. ಎಲ್ಲರಿಗೂ ಧನ್ಯವಾದಗಳು.